ಏನ್ ಸನ ತಿಂಡಿ?
ಉಪ್ಪಿಟ್ಟು ಮಾಡಿದ್ದೀನಿ ಅತ್ತೆ.
ಉಪ್ಪಿಟ್ಟಾ? ಉಪ್ಪಿಟ್ಟು ಜೊತೆ ನೆಂಚ್ಕೊಳಕ್ ಏನು ಇಲ್ವೇನಮ್ಮ?
ಮ್ಯಾಂಗೋ ಕಟ್ ಮಾಡ್ಲಾ ಅತ್ತೆ?
ಸರಿ ಆಯ್ತು ಕೊಡು. ಮಧ್ಯಾಹ್ನ ಏನ್ ಸಣ್ಣ ಅಡುಗೆ?
ಬಜ್ಜಿ ಸಾರು ಮಾಡಿದ್ದೀನಿ ಅತ್ತೆ. ಅತ್ತೆ ಮ್ಯಾಂಗೋ ಕಟ್ ಮಾಡ್ಲಾ?
ಹ್ಞೂ ಕೊಡಮ್ಮ. ಸನ ತಿನ್ನಕ್ಕೆ ಏನಾದ್ರು ಕೊಡು ಸನ.
ಅತ್ತೆ ಮ್ಯಾಂಗೋ.
ಮತ್ತೆ ಮ್ಯಾಂಗೋನಾ? ಸನ
ಅತ್ತೆ
ಸನ
ಮ್ಯಾಂಗೋ.
ಸನ ರಾತ್ರಿ ಅಡುಗೆ ಏನು?
ಪೂರಿ ಅತ್ತೆ.
ಅಪ್ಪ ಇವಾಗ್ಲಾದ್ರೂ ಸಾಯಂಕಾಲ ಆದ್ರೂ ಬೇರೆ ತರ ಮಾಡ್ತಾಳಮ್ಮ.
ಪೂರಿ ಪೂರಿ ಜೊತೆಗೆ ಮ್ಯಾಂಗೋ ಶಿಕರ್ಣಿ.
ಅಬ್ಬಾ ದೇವ್ರೇ, ಮ್ಯಾಂಗೋ! ನಿಮ್ಮ ಮನೆಯಲ್ಲಿ ಯಾರಾದ್ರೂ ಈ ತರ ಹುಚ್ಚು ಪ್ರೀತಿಯಿಂದ ಮ್ಯಾಂಗೋ ತಿನ್ನೋರು ಇದಾರ? ಕಮೆಂಟ್ ಮಾಡಿ.
ಅತ್ತೆ ರೇಷನ್ ತಂದಿಲ್ವಲ್ಲತ್ತೆ ಈ ತಿಂಗಳು?
ಅಯ್ಯೋ, ರೇಷನ್ ತರ್ಬೇಕಾ? ನನ್ ಕೈಲಿ ಬೇರೆ ಆಗ್ತಾಯಿಲ್ಲ ಕಣಪ್ಪ ಹೋಗಕ್ಕೆ. ಬಿಡು ಹೋಗ್ಲಿ, ಅದೇನೆಲ್ಲ ಲೀಸ್ಟ್ ಮಾಡಿ ಕೊಡು, ಆ ಸೇಟು ಕಳಿಸ್ತೀನಿ, ತಗೊಂಬಂದು ಹಾಕೋಗ್ತಾರ ಅವರೇ.
ನಾನೇ ಹೋಗಿ ತಗೊಬರ್ತೀನತ್ತೆ, ಅವ್ರಿಗೇನ್ ಮತ್ತೆ ಫೋನ್ ಮಾಡಿ ಹೇಳ್ತೀರಾ ನೀವು?
ನೀನ್ ತತ್ತೀಯ ಮನೆ ರೇಷನ್ನ?
ನಂಗೂ ಇದೊಂದು ತಿಂಗಳು ಚಾನ್ಸ್ ಕೊಟ್ಟು ನೋಡಿ ಅತ್ತೆ. ಇದೊಂದು ತಿಂಗಳು ನಾನು ತಗೊಂಬಂದ್ರೆ ಮತ್ತೆ ನೆಕ್ಸ್ಟ್ ತಿಂಗಳಿಂದ ನೀನೇ ಹೋಗಮ್ಮ ರೇಷನ್ ತಗೊಂಬ ಅಂತ ನನ್ನೇ ಕಳಿಸ್ತೀರಾ ನೀವು ಬೇಕಾದ್ರೆ.
ಹ್ಮ್ ಸರಿ ಆಯ್ತು, ಹೋಗು, ನಾನು ದುಡ್ಡು ಕಳಿಸ್ತೀನಿ, ಫೋನ್ ಪೇ ಮಾಡ್ತೀನಿ, ಅದೇನೇನು ಬೇಕೆಲ್ಲ ತಗೊಂಬಿಟ್ ಬಾ.
ಸರಿ ಅತ್ತೆ. ಅಬ್ಬಾ.
ನಮ್ಮ ರೇಷನ್ನ?
ಹ್ಞೂ ಅತ್ತೆ ತಗೊಬಂದೆ. ನೀವು ಕಳ್ಸಿದ ದುಡ್ಡು ಸಾಕಾಗ್ಲೇ ಇಲ್ಲ ಅತ್ತೆ. ಇನ್ನೂ ಐನೂರು ರೂಪಾಯಿ ನಾವೇ ಕೊಡ್ಬೇಕು ಅಂಗಡಿಯವ್ರಿಗೆ. ನೆಕ್ಸ್ಟ್ ಟೈಮ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ.
ಹ್ಞೂ ಅದಿರಲಿ ಬಿಡು, ನಾನು ಆ ಕಡೆ ಹೋದಾಗ ಕೊಡ್ತೀನಿ ಆ ಸೇಟುಗೆ, ಪರವಾಗಿಲ್ಲ. ತೆಗಿ, ಅದೇನೇನು ರೇಷನ್ ತಂದಿದ್ಯಾ ನೋಡ್ತೀನಿ.
ಹ್ಞೂ
有人。
ನೋಡಿ ಅತ್ತೆ, ಎಲ್ಲ ತಗೊಬಂದಿದ್ದೀನಿ.
ಅಯ್ಯೋ ದೇವ್ರೇ, ಗೊತ್ತಿದ್ದು ಗೊತ್ತಿದ್ದು ನಾನ್ ನಿನ್ನನ್ನು ಅಂಗಡಿ ಕಳ್ಸಿದ್ನಲ್ಲ, ಈ ತೀನಿ ಕೋತಿ ತರ ಬರೀ ನುಂಗಂದೇ ತಂದಿಕ್ಕಿದ್ಯಲ್ಲ ನೀನು. ನಿಂದಲ್ಲ ಕಣೆ ತಪ್ಪು, ನಂದು. ನಾನ್ ನಾನ್ ಮಾಡಿದ ತಪ್ಪು ಇದು. ಹಾ ನೋಡಿ, ನಿಮ್ ಸೊಸೆನು ಹಿಂಗೇ ತತ್ತಾರ ರೇಷನ್ನ? ಕಮೆಂಟ್ ಮಾಡಿ. ನನ್ನ ಸೊಸೆ ತಂದಿಕ್ಕಿದ್ದಾಳೆ ನೋಡಿ.
ಹ್ಞೂ.